ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗಡಿನಾಡು Classes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಪ್ರಧಾನ ಶಿರೋಮಣಿ ಎಂಬ ಬಿರುದನ್ನು ಹೊಂದಿದವರು ಯಾರು? Option A T Anandrao, option B Visvesvaraya, option C Dayananda Saraswati, option D Kanakadasa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಟಿ ಆನಂದರಾವ್. ಪ್ರಧಾನ ಶಿರೋಮಣಿ ಎಂಬ ಬಿರುದನ್ನು ಹೊಂದಿದವರು ಟಿ ಆನಂದರಾವ್. ಟಿ ಆನಂದರಾವ್ ಅವರು ಮೈಸೂರಿನ ದಿವಾನರಾಗಿದ್ದರು. ಇವರ ಕಾಲದಲ್ಲಿಯೇ ಅರಮನೆಯ ಕಾರ್ಯ ಪೂರ್ಣಗೊಂಡಿತು. ಎರಡನೆಯ ಪ್ರಶ್ನೆ, ಪಂಚನದಿಗಳ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುವರು? Option A Vijayapura, option B Belagavi, option C Haveri, option D Mysuru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ವಿಜಯಪುರ. ವಿಜಯಪುರವನ್ನು ಪಂಚನದಿಗಳ ನಾಡು ಎಂದು ಕರೆಯುವರು. ವಿಜಯಪುರದಲ್ಲಿ ಹರಿಯುವ ನದಿಗಳೆಂದರೆ ಘಟಪ್ರಭಾ, ಮಲಪ್ರಭಾ, ಭೀಮಾ, ಡೋಣಿ ಮತ್ತು ಕೃಷ್ಣಾ ನದಿ. ಮೂರನೆಯ ಪ್ರಶ್ನೆ, ದರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು? Option A Nadaleele, option B Nakutanti, option C Aralu Maralu, option D Krishnakumari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಕುತಂತಿ. ದರಾ ಬೇಂದ್ರೆಯವರ ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ದರಾ ಬೇಂದ್ರೆಯವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರು ರಚಿಸಿರುವ ನಾಕುತಂತಿ ಕೃತಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿತು. ನಾಲ್ಕನೆಯ ಪ್ರಶ್ನೆ, ಕಾವೇರಿ ನದಿಯ ಉಗಮ ಸ್ಥಳ ಯಾವುದು? Option A Mahabaleshwar, option B Nivahi, option C Trimbaka, option D Talakaveri. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತಲಕಾವೇರಿ. ಕಾವೇರಿ ನದಿಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ ಎಂಬಲ್ಲಿ ಉಗಮವಾಗುತ್ತದೆ. ಐದನೆಯ ಪ್ರಶ್ನೆ, ಮೂರನೆಯ ಕಾರ್ನಾಟಿಕ್ ಯುದ್ಧವು ಎಷ್ಟು ವರ್ಷಗಳ ಕಾಲ ನಡೆಯಿತು? ಆಪ್ಷನ್ ಎ ಹತ್ತು ವರ್ಷ, ಆಪ್ಷನ್ ಬಿ ಐದು ವರ್ಷ, ಆಪ್ಷನ್ ಸಿ ಎಂಟು ವರ್ಷ, ಆಪ್ಷನ್ ಡಿ ಏಳು ವರ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಏಳು ವರ್ಷ. ಮೂರನೆಯ ಕಾರ್ನಾಟಿಕ್ ಯುದ್ಧವು ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಅರವತ್ತ್ಮೂರರವರೆಗೂ ನಡೆಯಿತು. ಈ ಯುದ್ಧದಲ್ಲಿ ಇಂಗ್ಲಿಷರು ಜಯಗಳಿಸಿದರು ಮತ್ತು ಫ್ರೆಂಚರು ಮೂಲೆಗುಂಪಾದರು. ಆರನೆಯ ಪ್ರಶ್ನೆ, ಶಬ್ದಮಣಿ ದರ್ಪಣ ಇದು ಯಾರ ಕಾವ್ಯವಾಗಿದೆ? Option A Pampa, option B Ranna, option C K C Raja, option D Kanakadasa. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C K C Raja. Shabdamani Darpana ಇದು ಕೆ ಸಿ ರಾಜನ ಕಾವ್ಯವಾಗಿದೆ. ಏಳನೆಯ ಪ್ರಶ್ನೆ, karnataka ಮತ್ತು ಆಂಧ್ರ ಪ್ರದೇಶಗಳ ನಡುವೆ ಯಾವ ನದಿಯ ಜಲವಿವಾದವಿದೆ? ಆಪ್ಷನ್ ಎ ಕಾವೇರಿ ನದಿ, ಆಪ್ಷನ್ ಬಿ ತುಂಗಭದ್ರಾ ನದಿ, ಆಪ್ಷನ್ ಸಿ ಕೃಷ್ಣಾ ನದಿ, ಆಪ್ಷನ್ ಡಿ ಗಂಗಾ ನದಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ತುಂಗಭದ್ರಾ ನದಿ. karnataka ಮತ್ತು ಆಂಧ್ರ ಪ್ರದೇಶಗಳ ನಡುವೆ ತುಂಗಭದ್ರಾ ನದಿಯ ಜಲವಿವಾದವಿದೆ. ಎಂಟನೆಯ ಪ್ರಶ್ನೆ, ವೇದಗಳಿಗೆ ಹಿಂದಿರುಗಿ ಎಂದು ಘೋಷಣೆ ಮಾಡಿದವರು ಯಾರು? Option A Jyotiba Phule, option B Narayana Guru, option C Dayananda Saraswati, option D Kanakadasa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ದಯಾನಂದ ಸರಸ್ವತಿ. ದಯಾನಂದ ಸರಸ್ವತಿ ಅವರು ವೇದಗಳಿಗೆ ಹಿಂದಿರುಗಿ ಎಂದು ಘೋಷಣೆ ಮಾಡಿದರು. ಒಂಬತ್ತನೆಯ ಪ್ರಶ್ನೆ, ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಯಾವಾಗ ವಶಪಡಿಸಿಕೊಂಡರು? ಆಪ್ಷನ್ ಎ ಹದಿನೈದು ನೂರ ಮೂರರಲ್ಲಿ, ಆಪ್ಷನ್ ಬಿ ಹದಿನೈದು ನೂರ ಇಪ್ಪತ್ತರಲ್ಲಿ, ಆಪ್ಷನ್ ಸಿ ಹದಿನೆಂಟುನೂರ ಐವತ್ತೇಳರಲ್ಲಿ, ಆಪ್ಷನ್ ಡಿ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ. ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನು ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ವಶಪಡಿಸಿಕೊಂಡರು. ಹತ್ತನೆಯ ಪ್ರಶ್ನೆ, ಕನಕನ ಕಿಂಡಿ ಇರುವ ಜಿಲ್ಲೆ ಯಾವುದು? Option A Belagavi, option B Udupi, option C Uttara Kannada, option D Vijayapura. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.